ಹಾಯ್, ಹಲೋ, ನಮಸ್ತೆ. ಗ್ಯಾರಂಟಿ ಸ್ಪೆಷಲ್ಗೆ ಸ್ವಾಗತ. ನಾನು ರಾಮ್ ಬಡ್ಗೇರ್. ಡ್ರೋನ್ ದಾಳಿ ನಡೆದ ವಾಯು ನೆಲೆಗೆ ಭೇಟಿ ನೀಡಿದ ಮೋದಿ, ಭಾರತೀಯರಿಗೆ ನಮೋ ಭರವಸೆ, ಸೇನೆಯ ಅಸಲಿ ಸಾಮರ್ಥ್ಯದ ಅನಾವರಣ. ಪಾಕಿಸ್ತಾನದ ಲೆಕ್ಕ ಚುಕ್ತಾ ಮಾಡಿದ ಬಳಿಕ ಪ್ರಧಾನಿ ಹೇಳಿದ್ದೇನು? ಆಪರೇಷನ್ ಸಿಂದೂರ ಬಳಿಕ ಪಾಕ್ ಪ್ರಧಾನಿ, ಸೇನಾ ಮುಖ್ಯಸ್ಥ ಗಾಯಬ್. ಇದೇ ಈ ಹೊತ್ತಿನ ವಿಶೇಷ. ಮೋದಿ ಹೈತೋ ಮುಮ್ಕಿನ್ ಹೈ. ಪಹಲ್ಗಾಮ್ ಉಗ್ರರ ದಾಳಿಗೆ ಪ್ರತಿಯಾಗಿ ಭಾರತ ಆಪರೇಷನ್ ಸಿಂದೂರ ಸೇನಾ ಕಾರ್ಯಾಚರಣೆ ನಡೆಸಿತ್ತು. ಈ ಆಪರೇಷನ್ನಲ್ಲಿ ಪಾಕಿಸ್ತಾನದ ಒಳಗೆ ನುಗ್ಗಿ ಉಗ್ರರ ನೆಲೆಗಳನ್ನ ಧ್ವಂಸ ಮಾಡಿತ್ತು. ಇದಕ್ಕೆ ಪ್ರತಿಯಾಗಿ ಪಾಕಿಸ್ತಾನ ಕೂಡ ಭಾರತದ ಮೇಲೆ ಡ್ರೋನ್ಗಳು, ಕ್ಷಿಪಣಿಗಳ ಮೇಲೆ ದಾಳಿಗೆ ಯತ್ನಿಸಿತ್ತು. ಇಷ್ಟಾದ್ರೂ ಪಾಕಿಸ್ತಾನ ಜಗತ್ತಿಗೆ ಸುಳ್ಳು ಹೇಳಿತ್ತು. ಪಾಕಿಸ್ತಾನದ ಈ ಹಸಿ ಹಸಿ ಸುಳ್ಳುಗಳನ್ನ ಮೋದಿ ಜಗತ್ತಿನ ಎದುರು ತೆರೆದಿಟ್ಟಿದ್ದಾರೆ.
फ़ज़ाई और हवाई अड्डों में एयरफोर्स और aviation bases Suratgarh, Sirsa, Bhuj, Naliya, Adampur, Bathinda, Barnala S four hundred air defence system को पाक फ़ज़ाइया ने भुज और आदमपुर में निशाना बनाया। को पाक फ़ज़ाइया ने भुज और आदमपुर में निशाना बनाया।
ಸುಳ್ಳು, ಹಸಿ ಸುಳ್ಳು, ಹಸಿ ಹಸಿ ಸುಳ್ಳು. ಸತ್ಯದ ತಲೆ ಮೇಲೆ ಹೊಡೆದಂತೆ ಹಸಿ ಹಸಿ ಸುಳ್ಳುಗಳನ್ನ ಪಾಕಿಸ್ತಾನ ಸೇನೆಯ ವಕ್ತಾರ ಹೇಳಿದ್ದ. ಇದನ್ನೇ ನಂಬಿದ ಪಾಕಿಸ್ತಾನ ಮಾಧ್ಯಮಗಳು ಭಾರತಕ್ಕೆ ನುಗ್ಗಿ ಹೊಡೆದಿದ್ದೇವೆ ಅನ್ನೋ ರೀತಿ ಅಲ್ಲಿನ ಜನರನ್ನ ಮಂಗ ಮಾಡಿದ್ವು. ಭಾರತದ ರಕ್ಷಣೆಗೆ ನಿಯೋಜಿತವಾಗಿದ್ದ ಎಸ್ ಫೋರ್ ಹಂಡ್ರೆಡ್ ಸುದರ್ಶನ ಚಕ್ರವನ್ನ ಛಿದ್ರ ಛಿದ್ರ ಮಾಡಿದ್ದೇವೆ, ಆಡಂಪುರದ ರನ್ವೇ ಧ್ವಂಸ ಮಾಡಲಾಗಿದೆ, ಅದನ್ನ ಮರು ನಿರ್ಮಾಣ ಮಾಡೋಕೆ ಭಾರತಕ್ಕೆ ಹಲವಾರು ವರ್ಷಗಳು ಬೇಕು ಅಂತ ಪಾಕ್ ಸೇನಾ ವಕ್ತಾರ ಹೇಳಿದ್ದ. ಇದನ್ನೇ ಅಸ್ತ್ರ ಮಾಡಿಕೊಂಡ ಪಾಕಿಸ್ತಾನ ಮಾಧ್ಯಮಗಳು ಸತ್ಯದ ತಲೆ ಮೇಲೆ ಹೊಡೆದಂತೆ ಸುಳ್ಳು ಹೇಳಿ ಪಾಕಿಸ್ತಾನದ ಸೇನೆ ತುಂಬಾ ಗ್ರೇಟ್ ಅನ್ನೋ ರೀತಿ ಪೋಸು ಕೊಟ್ಟಿದ್ವು. ಆದ್ರೆ ಪಾಕಿಸ್ತಾನಕ್ಕೆ ಆರೇ ಆರು ದಿನಗಳಲ್ಲಿ ಭಾರತ ರಿಯಾಲಿಟಿ ಚೆಕ್ ಮಾಡಿಸಿದೆ.
ಆದಂಪುರ್ ವಾಯುನೆಲೆಯ ಮೇಲೆ ವಾಯುಸೇನೆ ದಾಳಿ ನಡೆಸಿದೆ ಅಂತ ಪಾಕಿಸ್ತಾನ ಹೇಳಿತ್ತು. ಆದ್ರೆ ಪಾಕಿಸ್ತಾನ ಹಸಿ ಹಸಿ ಸುಳ್ಳನ್ನ ಹೇಳಿದೆ ಅಂತ ಭಾರತದ ಪ್ರಧಾನಿ ನರೇಂದ್ರ ಮೋದಿ ಜಗತ್ತಿಗೆ ತೋರಿಸಿದ್ದಾರೆ. ಪಾಕಿಸ್ತಾನ ಸೇನೆ ಯಾವ ಆದಂಪುರ್ ವಾಯುನೆಲೆ ಮೇಲೆ ದಾಳಿ ಮಾಡಿದ್ದೇವೆ ಅಂತ ಹೇಳಿತ್ತು, ಅದೇ ಆದಂಪುರ್ ಏರ್ಬೇಸ್ಗೆ ಪ್ರಧಾನಿ ಮೋದಿ ಭೇಟಿ ನೀಡಿ ಪಾಕಿಸ್ತಾನವನ್ನ ಬೆತ್ತಲು ಮಾಡಿದ್ದಾರೆ.
ಆಡಂಪುರ ವಾಯುನೆಲೆಯಲ್ಲಿ ಸೈನಿಕರನ್ನ ಭೇಟಿ ಮಾಡಿದ ಮೋದಿ. ಎಸ್ ಫೋರ್ ಹಂಡ್ರೆಡ್ ಸುದರ್ಶನ ಚಕ್ರದ ಎದುರು ನಮೋ ಭರ್ಜರಿ ಭಾಷಣ. ಮೇ ಏಳರಂದು ಭಾರತ ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯನ್ನ ಆರಂಭಿಸಿದೆ. ಎರಡು ಸಾವಿರದ ಹದಿನಾರರ ಸರ್ಜಿಕಲ್ ಸ್ಟ್ರೈಕ್, ಎರಡು ಸಾವಿರದ ಹತ್ತೊಂಬತ್ತರ ಏರ್ ಸ್ಟ್ರೈಕ್ ಮಾಡಿದಂತಲ್ಲ ಈ ಆಪರೇಷನ್ ಸಿಂಧೂರ. ಇದನ್ನ ಸ್ವತಃ ಪ್ರಧಾನಿ ನರೇಂದ್ರ ಮೋದಿ ಅವರೇ ಹೇಳಿದ್ದಾರೆ. ಇನ್ನು ಮುಂದೆ ಭಾರತದಲ್ಲಿ ನಡೆಯೋ ಉಗ್ರರ ದಾಳಿಯನ್ನ ಪಾಕಿಸ್ತಾನವೇ ಖುದ್ದು ನಡೆಸ್ತಾ ಇದೆ ಅಂತ ಪರಿಗಣಿಸಲಾಗುತ್ತೆ. ಉಗ್ರರ ದಾಳಿಗೆ ಭಾರತೀಯ ಸೇನೆಯೇ ಉತ್ತರ ನೀಡುತ್ತೆ. ಸರ್ಜಿಕಲ್ ಸ್ಟ್ರೈಕ್, ಏರ್ ಸ್ಟ್ರೈಕ್ಗಳಿಗೆ ಮಾತ್ರ ಭಾರತದ ಪ್ರತಿಕ್ರಿಯೆ ಸೀಮಿತವಾಗುತ್ತೆ ಅಂತ ಭಾವಿಸಿದ್ರೆ ಅದು ತಪ್ಪು ಅಂತ ಪ್ರಧಾನಿ ಮೋದಿಯವರು ಎಚ್ಚರಿಕೆ ನೀಡಿದ್ರು. ಆಪರೇಷನ್ ಸಿಂಧೂರ ನಡೆದ ಬಳಿಕ ಸೋಮವಾರ ಅಂದ್ರೆ ಮೇ ಹನ್ನೆರಡರಂದು ಮೋದಿ ಮೊದಲ ಬಾರಿಗೆ ದೇಶವನ್ನ ಉದ್ದೇಶಿಸಿ ಮಾತನಾಡಿದ್ರು. ಈ ವೇಳೆ ಪಾಕಿಸ್ತಾನಕ್ಕೆ ಖಡಕ್ ಎಚ್ಚರಿಕೆಯ ಸಂದೇಶವನ್ನ ರವಾನಿಸಿದ್ರು. ಪಾಕಿಸ್ತಾನದ ವಿರುದ್ಧ ಭಾರತ ಏನೇ ಚರ್ಚೆ ನಡೆಸಿದ್ರು ಅದು ಉಗ್ರವಾದ ಮತ್ತು ಪಾಕ್ ಆಕ್ರಮಿತ ಕಾಶ್ಮೀರಕ್ಕೆ ಮಾತ್ರ ಸೀಮಿತ, ಅದರ ಹೊರತಾಗಿ ಬೇರಾವುದೇ ವಿಚಾರವನ್ನ ಚರ್ಚಿಸಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ರು. ಯಾವುದೇ ಕಾರಣಕ್ಕೂ ಭಯೋತ್ಪಾದನೆ ಮತ್ತು ಶಾಂತಿ ಮಾತುಕತೆ ಒಟ್ಟೊಟ್ಟಿಗೆ ನಡೆಯೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಪ್ರಧಾನಿ ಮೋದಿ ಪಾಕಿಸ್ತಾನಕ್ಕೆ ಎಚ್ಚರಿಕೆ ನೀಡಿದ್ರು.
और इस बार ऑपरेशन सिंदूर ने नया आयाम जोड़ा है। हमने रेगिस्तानों और पहाड़ों में अपनी क्षमता का शानदार प्रदर्शन किया और साथ ही न्यू एज वॉरफेयर में भी अपनी श्रेष्ठता सिद्ध की। भारत का मत एकदम स्पष्ट है, टेरर और टॉक एक साथ नहीं हो सकते, टेरर और ट्रेड एक साथ नहीं चल सकते और पानी और खून भी एक साथ नहीं बह सकता। मैं आज विश्व समुदाय को भी कहूंगा, हमारी घोषित नीति रही है, अगर पाकिस्तान से बात होगी तो टेररिज्म पर ही होगी।
ಸೋಮವಾರ ಈ ರೀತಿಯ ಭಾಷಣ ಮಾಡಿದ್ದ ಪ್ರಧಾನಿ ನರೇಂದ್ರ ಮೋದಿ ಮಂಗಳವಾರ ಆದಂಪುರದ ವಾಯು ನೆಲೆಗೆ ಭೇಟಿ ನೀಡಿದ್ರು. ವಾಯುನೆಲೆಗೆ ಭೇಟಿ ನೀಡಿ ಭಾರತೀಯ ವಾಯುಸೇನೆ ಸೈನಿಕರ ಜೊತೆಗೆ ಪ್ರಧಾನಿ ಮೋದಿ ಚರ್ಚೆ ನಡೆಸಿದ್ರು. ಇದಾದ ಬಳಿಕ ಆದಂಪುರ್ ವಾಯುನೆಲೆಯಲ್ಲಿದ್ದ ಸುದರ್ಶನ್ ಚಕ್ರದ ಎದುರು ಸೈನಿಕರನ್ನ ಉದ್ದೇಶಿಸಿ ಭಾಷಣ ಮಾಡಿದ್ರು. ಈ ವೇಳೆ ಆಪರೇಷನ್ ಸಿಂದೂರ ತಾತ್ಕಾಲಿಕವಾಗಿ ಸ್ಥಗಿತವಾಗಿದೆ ಅಂತ ಹೇಳಿದ್ರು.
ನರೇಂದ್ರ ಮೋದಿ ಆಡಂಪುರ ವಾಯುನೆಲೆಗೆ ಭೇಟಿ ನೀಡಿರುವ ಹಿಂದೆ ಬಹುದೊಡ್ಡ ಉದ್ದೇಶವಿದೆ. ಭಾರತದ ರಕ್ಷಣಾ ವ್ಯವಸ್ಥೆಯನ್ನ ಧ್ವಂಸ ಮಾಡಿದ್ದೇವೆ ಅಂತ ಹೇಳಿಕೊಂಡು ಪಾಕಿಸ್ತಾನ ಸೇನೆ ಎದೆ ತಟ್ಕೊಂಡಿತ್ತು. ಏನೇ ಮಾಡಿದ್ರೂ ಪಾಕಿಸ್ತಾನ ಭಾರತವನ್ನ ಟಚ್ ಮಾಡೋಕ್ಕಾಗಲ್ಲ. ಹಾಗೊಂದು ವೇಳೆ ಪ್ರಯತ್ನ ಮಾಡಿದ್ರೆ ಅದನ್ನ ಹೇಗೆ ತಡೆಯಬೇಕು ಅನ್ನೋದು ಭಾರತಕ್ಕೆ ಗೊತ್ತಿದೆ ಅನ್ನೋದನ್ನ ಜಗತ್ತಿಗೆ ತೋರಿಸಲು ಮೋದಿ ಆಡಂಪುರ ವಾಯುನೆಲೆಗೆ ಭೇಟಿ ನೀಡಿದ್ರು. ಪಾಕಿಸ್ತಾನ ಹೇಳಿದ್ದ ಹಸಿ ಹಸಿ ಸುಳ್ಳುಗಳನ್ನ ಜಗತ್ತಿನ ಎದುರು ಬಯಲು ಮಾಡಲು ಮೋದಿ ಭೇಟಿಯಿಂದ ಸಾಧ್ಯವಾಗಿದೆ. ಅದರಲ್ಲೂ ರಷ್ಯಾ ನಿರ್ಮಿತ ಎಸ್ ಫೋರ್ ಹಂಡ್ರೆಡ್ ಹೊಡೆದು ಉರುಳಿಸಿದ್ದೇವೆ ಅಂತ ಹೇಳಿಕೊಂಡಿದ್ದ ಪಾಕಿಸ್ತಾನ ಬರೀ ಸುಳ್ಳು ಹೇಳುತ್ತೆ ಅನ್ನೋದನ್ನ ಜಗತ್ತಿಗೆ ತೋರಿಸಿಕೊಟ್ಟಿದ್ದಾರೆ. ಪೆಹಲ್ಗಾಮ್ ದಾಳಿ ಬಳಿಕ ಕಂಗಾಲಾಗಿದ್ದ ಜನರಿಗೆ ಧೈರ್ಯ.
ಉಗ್ರರನ್ನ ಮಟ್ಟ ಹಾಕುವ ಸಾಮರ್ಥ್ಯ ಸಾವಿರದ ಇಪ್ಪತ್ತೈದು ಭಾರತೀಯರ ಬಹಳ ದಿನ ನೆನಪಿಟ್ಟುಕೊಳ್ಳುವ ದಿನ. ಅಂದು ಉಗ್ರರು ಅನ್ನೋ ತಲೆಮಾಸಿದ ಕ್ರಿಮಿಗಳು ಜಮ್ಮು ಕಾಶ್ಮೀರದ ಪೆಹಲ್ಗಾಮ್ನ ಬೈರಸನ್ ಕಣಿವೆಯಲ್ಲಿ ಅಟ್ಟಹಾಸವನ್ನ ಮೆರೆದಿದ್ರು. ಪ್ರವಾಸಿಗರನ್ನ ಗುರಿಯಾಗಿಸಿ ದಾಳಿ ಮಾಡಿದ್ರು. ಧರ್ಮ ಯಾವುದು ಅಂತ ಕೇಳಿ ಪಾಯಿಂಟ್ ಬ್ಲಾಕ್ನಲ್ಲಿ ಗುಂಡು ಹೊಡೆದಿದ್ರು. ನಮ್ಮನ್ನು ಸಾಯಿಸಿ ಬಿಡಿ ಅಂತ ಅಂಗಲಾಚಿದವರಿಗೆ ಜಾವೋ ಮೋದಿಗೆ ಬೋಲೋ ಅಂದ್ರೆ ಹೋಗಿ ಮೋದಿಗೆ ಹೇಳು ಅಂದಿದ್ರು. ಮೋದಿಗೆ ಹೋಗಿ ಹೇಳಿದ್ರೆ ಏನಾಗುತ್ತೆ ಅನ್ನೋದನ್ನ ಭಾರತೀಯ ಸೇನೆ ತೋರಿಸಿದೆ. ನಗರಗಳ ಇಪ್ಪತ್ತೊಂದು ಉಗ್ರರ ನೆಲೆಗಳು ಉಡೀಸಾಗಿವೆ. ಪೆಹಲ್ಗಾಮ್ ದಾಳಿ ಬಳಿಕ ಇಡೀ ದೇಶದ ಜನ ಕಂಗಾಲಾಗಿದ್ರು. ಅಂತ ಜನರಿಗೆ ಧೈರ್ಯ ತುಂಬೋ ಕೆಲಸವನ್ನ ಮೋದಿ ಮಾಡಿದ್ದಾರೆ. ದೇಶ ಸಂಕಷ್ಟದ ಸಮಯದಲ್ಲಿದ್ದಾಗ ನಮಗೆ ಉಗ್ರರನ್ನ ಮಟ್ಟ ಹಾಕುವ ಸಾಮರ್ಥ್ಯ ಇದೆ ಅಂತ ತೋರಿಸಿಕೊಡೋ ಮೂಲಕ ಜನರಿಗೆ ಬಹುದೊಡ್ಡ ಭರವಸೆಯನ್ನ ನೀಡಿದ್ದಾರೆ. ಮೋದಿ ಹೇತೋ ಮುಮ್ಕಿನ್ ಹೇ ಬರೀ ಸ್ಲೋಗನ್ ಅಲ್ಲ ಅನ್ನೋದನ್ನ ಕೃತಿಯ ಮೂಲಕ ತೋರಿಸಿ ಭಾರತೀಯರು ಇಟ್ಟಿದ್ದ ನಿರೀಕ್ಷೆಯನ್ನ ಈಡೇರಿಸಿದ್ದಾರೆ.
ಮೇ ಏಳರಂದು ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ಬಳಿಕ ಪಾಕಿಸ್ತಾನದ ಪ್ರಧಾನಿ ಶಹಬಾಜ್ ಶರೀಫ್, ಪಾಕಿಸ್ತಾನ ಸೇನಾ ಮುಖ್ಯಸ್ಥ ಆಸಿಮ್ ಮುನೀರ್ ಇಬ್ರು ನಾಪತ್ತೆಯಾಗಿದ್ದಾರೆ. ಭಾರತದ ವಿರುದ್ಧ ದೊಡ್ಡ ದಾಳಿ ಮಾಡಿದ್ದೇವೆ ಅಂತ ಕೊಚ್ಚಿಕೊಳ್ತಿದ್ದವರು ಏನಾಗಿದ್ದಾರೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಭಾರತ ಈ ಪರಿ ನುಗ್ಗಿ ಹೊಡೆಯುತ್ತೆ ಅನ್ನೋ ಪರಿಕಲ್ಪನೆ ಅವರಿಗೆ ಇರಲಿಲ್ಲ. ಹೀಗಾಗಿ ತಮ್ಮ ದೇಶದ ಜನಕ್ಕೆ ಮುಖ ತೋರಿಸಲಾಗದೆ ಅವಿತುಕೊಂಡಿದ್ದಾರೆ.
ಇದು ಯಾರನ್ನ ಅಂತ ನೆನಪಿಟ್ಕೊಳ್ಳಿ. ಈತನ ಹೆಸರು ಶಹಬಾಜ್ ಶರೀಫ್, ಪಾಕಿಸ್ತಾನದ ಪ್ರಧಾನಿ. ಮೇ ಏಳರಂದು ಭಾರತ ಆಪರೇಷನ್ ಸಿಂದೂರ ಕಾರ್ಯಾಚರಣೆ ನಡೆಸಿತ್ತು. ಮೇ ಏಳರಂದು ಪಾಕಿಸ್ತಾನ ಯಾವುದೇ ರೀತಿಯ ಪ್ರತ್ಯುತ್ತರವನ್ನ ನೀಡಲಿಲ್ಲ. ಆದ್ರೆ ನರಿಬುದ್ಧಿಯ ಪಾಕಿಸ್ತಾನ ಸುಮ್ಮನೆ ಕೂರೋ ಜಾಯಮಾನ ಹೊಂದಿಲ್ಲ.
ಭಾರತದ ಆಪರೇಷನ್ ಸಿಂಧೂರಕ್ಕೆ ಪ್ರತಿಯಾಗಿ ಮೇ ಎಂಟು ಒಂಬತ್ತರಂದು ಭಾರತದ ಮೇಲೆ ಡ್ರೋನ್ಗಳು, ಕ್ಷಿಪಣಿಗಳನ್ನ ಹಾರಿಸಿ ದಾಳಿಗೆ ಯತ್ನಿಸಿತ್ತು. ಪಾಕಿಸ್ತಾನದ ಈ ಎಲ್ಲ ಯತ್ನಗಳನ್ನ ಭಾರತ ತಡೆದಿತ್ತು. ಯಾವಾಗ ಪಾಕಿಸ್ತಾನ ಭಾರತದ ಮೇಲೆ ದಾಳಿಗೆ ಯತ್ನಿಸಿತು, ಭಾರತ ಪ್ರತಿ ದಾಳಿಯನ್ನ ನಡೆಸಿತ್ತು. ಮೇ ಹತ್ತರಂದು ಪಾಕಿಸ್ತಾನದ ವಾಯುನೆಲೆಗಳು ಧ್ವಂಸ. ದಿಢೀರಂತ ಕದನ ವಿರಾಮ ಘೋಷಿಸಿದ ಪಾಕ್. ಮೇ ಎಂಟು ಮತ್ತು ಒಂಬತ್ತರಂದು ಭಾರತದ ಗಡಿ ರಾಜ್ಯಗಳಾದ ಜಮ್ಮು ಕಾಶ್ಮೀರ, ಪಂಜಾಬ್, ರಾಜಸ್ಥಾನ್, ಹರಿಯಾಣ, ಗುಜರಾತ್ನ ವಿವಿಧ ನಗರಗಳ ಮೇಲೆ ಪಾಕಿಸ್ತಾನ ದಾಳಿ ಮಾಡಿತ್ತು. ವಿವಿಧ ನಗರಗಳ ಮೇಲೆ ಡ್ರೋನ್ಗಳು ಮತ್ತು ಕ್ಷಿಪಣಿಗಳನ್ನ ಬಳಸಿ ದಾಳಿಗೆ ಯತ್ನಿಸಿತ್ತು. ಭಾರತ ಈ ಎಲ್ಲ ಪ್ರಯತ್ನಗಳನ್ನ ವಿಫಲಗೊಳಿಸಿತ್ತು. ಮೇ ಏಳರಂದು ಪಾಕಿಸ್ತಾನಕ್ಕೆ ನುಗ್ಗಿ ಹೊಡೆದಿದ್ರೂ ಪಾಕಿಸ್ತಾನ ಬುದ್ಧಿ ಕಲ್ತಿಲ್ಲ. ಈ ವಿಚಾರ ಭಾರತಕ್ಕೆ ಗೊತ್ತಾಯ್ತು. ಪಾಕಿಸ್ತಾನಕ್ಕೆ ಸರಿಯಾಗಿ ಬುದ್ಧಿ ಕಲಿಸಲೇಬೇಕು ಅಂತ ತೀರ್ಮಾನಿಸಿದ ಭಾರತ ಮೇ ಹತ್ತರಂದು ಪಾಕಿಸ್ತಾನಕ್ಕೆ ಮತ್ತೆ ನುಗ್ಗಿ ಹೊಡೆದಿತ್ತು. ಮೇ ಹತ್ತರಂದು ಬೆಳಗಿನ ಜಾವ ಪಾಕಿಸ್ತಾನದ ನೂರ್ ಖಾನ್, ಸುಕ್ಕೂರ್, ಸಿಯಾಲ್ಕೋಟ್, ಮುರಿದ್ ಚಕಾಲಾ, ರಹೀಂ ಯಾರ್ ಖಾನ್, ರಫೀಕಿ, ಚುನೈನ್, ಪಸ್ರೂರ್ ವಾಯುನೆಲೆಗಳ ಮೇಲೆ ಭಾರತ ಡ್ರೋನ್ ಕ್ಷಿಪಣಿ ದಾಳಿಗಳನ್ನು ನಡೆಸಿತ್ತು. ಭಾರತ ನಡೆಸಿದ ದಾಳಿಗಳಿಂದ ಪಾಕಿಸ್ತಾನ ಕಂಗಾಲಾಗಿ ಹೋಗಿತ್ತು. ಯಾಕಾದ್ರೂ ಭಾರತವನ್ನ ಕೆಣಕಿದ್ವೋ ಅನ್ನೋ ಪರಿಸ್ಥಿತಿ ಪಾಕಿಸ್ತಾನದಲ್ಲಿ ನಿರ್ಮಾಣವಾಗಿತ್ತು. ಭಾರತ ಯಾವಾಗ, ಎಲ್ಲಿ, ಹೇಗೆ ದಾಳಿ ಮಾಡುತ್ತೋ ಅನ್ನೋ ಆತಂಕ ಅಕ್ಷರಶಃ ಪಾಕಿಸ್ತಾನದಲ್ಲಿ ನಿರ್ಮಾಣವಾಗಿತ್ತು. ಆಗ ವಿಶ್ವದ ದೊಡ್ಡಣ್ಣ ಅಮೆರಿಕಕ್ಕೆ ದುಂಬಾಲು ಬಿದ್ದ ಪಾಕಿಸ್ತಾನ ಸಡನ್ ಆಗಿ ಕದನ ವಿರಾಮ ಘೋಷಣೆ ಮಾಡಿತ್ತು. ಇದಾದ ಬಳಿಕ ಪಾಕ್ ಪ್ರಧಾನಿಯಾಗಲಿ, ಪಾಕ್ ಸೇನಾ ಮುಖ್ಯಸ್ಥನಾಗಲಿ ಹೊರಗೆಲ್ಲೂ ಕಾಣಿಸ್ಕೊಂಡಿಲ್ಲ.
ಮೇ ಹತ್ತರ ಸಂಜೆ ಸುಮಾರು ಐದೂವರೆ ಹೊತ್ತಿಗೆ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಎಕ್ಸ್ನಲ್ಲಿ ಒಂದು ಪೋಸ್ಟ್ ಹಾಕಿದ್ರು. ಅದರಲ್ಲಿ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಅಮೆರಿಕ ಮಧ್ಯಸ್ಥಿಕೆ ವಹಿಸಿದೆ, ಎರಡೂ ದೇಶಗಳು ಕದನ ವಿರಾಮಕ್ಕೆ ಒಪ್ಪಿಗೆ ನೀಡಿವೆ ಅಂತ ಮಾಹಿತಿ ನೀಡಿದ್ರು. ಇದಾದ ಕೆಲವೇ ನಿಮಿಷಗಳಲ್ಲಿ ಪಾಕ್ ಕದನ ವಿರಾಮ ಉಲ್ಲಂಘಿಸಿತ್ತು. ಬಳಿಕ ಪಾಕ್ ಪ್ರಧಾನಿ ಶಹಬಾಜ್ ಶರೀಫ್ ಒಂದು ಭಾಷಣ ಮಾಡಿದ್ರು. ಅದಾದ ಬಳಿಕ ಅವರು ನಾಪತ್ತೆಯಾಗಿದ್ದಾರೆ.
ಮೇ ಹತ್ತರಂದು ರಾತ್ರಿ ಹತ್ತು ಗಂಟೆಯ ಸುಮಾರಿಗೆ ಪಾಕಿಸ್ತಾನದ ಮಾಧ್ಯಮಗಳಲ್ಲಿ ಅದೊಂದು ಸುದ್ದಿ ಜೋರು ಸದ್ದು ಮಾಡ್ತಿತ್ತು. ಪಾಕಿಸ್ತಾನದ ಸ್ಥಳೀಯ ಸಮಯ ಹನ್ನೊಂದು ಗಂಟೆ ಐದು ನಿಮಿಷಕ್ಕೆ ಶಹಬಾಜ್ ಶರೀಫ್ ದೇಶವನ್ನ ಉದ್ದೇಶಿಸಿ ಭಾಷಣ ಮಾಡ್ತಾರೆ ಅಂತ ದೊಡ್ಡ ದೊಡ್ಡ ಅಕ್ಷರಗಳಲ್ಲಿ ಪ್ರಚಾರ ಮಾಡಿದ್ವು. ಈ ಸುದ್ದಿ ಹೊರಬರ್ತಿದ್ದಂತೆ ಎಲ್ಲರೂ ಪಾಕಿಸ್ತಾನದ ಪ್ರಧಾನಿ ನೇರ ಪ್ರಸಾರದಲ್ಲಿ ಭಾಷಣ ಮಾಡ್ತಾರೆ ಅಂದುಕೊಂಡಿದ್ರು. ಆದ್ರೆ ಆಗಿದ್ದೇ ಬೇರೆ. ಅಲ್ಲಿನ ಸಮಯ ಹನ್ನೊಂದು ಗಂಟೆ ಐದು ನಿಮಿಷಕ್ಕೆ ಶರೀಫ್ ಭಾಷಣ ಪ್ರಸಾರ ಆಯ್ತು. ಆದ್ರೆ ಅದು ಲೈವ್ ಆಗಿರ್ಲಿಲ್ಲ, ಬದಲಿಗೆ ರೆಕಾರ್ಡೆಡ್ ಭಾಷಣ ಆಗಿತ್ತು. ಅರ್ಧ ಗಂಟೆಯ ಭಾಷಣದಲ್ಲಿ ಹದಿನೈದು ಬಾರಿ ವಿಡಿಯೋ ಎಡಿಟ್ ಮಾಡಿದ್ರು. ಶಹಬಾಜ್ ಶರೀಫ್ ಮಾಡಿದ ಆ ಭಾಷಣ ಯಾರೋ ಒತ್ತಾಯ ಮಾಡಿ ಹೆದರಿಸಿ ಬೆದರಿಸಿ ಮಾಡಿಸಿದಂತಿತ್ತು. ಭಾರತೀಯ ಸೇನೆ ದಾಳಿಗೆ ಕಂಗಾಲಾದ ಆಸಿಮ್ ಮುನೀರ್, ಪ್ರಾಣ ಭಯದಿಂದ ಬೆಲ ಸೇರಿದ್ನ ಪಾಕ್ ಸೇನಾ ಮುಖ್ಯಸ್ಥ. ಪೆಹಲ್ಗಾಮ್ ದಾಳಿಗೆ ಪ್ರತಿಯಾಗಿ ಭಾರತ ದಾಳಿ ನಡೆಸುತ್ತೆ ಅಂತ ಪಾಕಿಸ್ತಾನ ನಿರೀಕ್ಷೆ ಮಾಡಿತ್ತು. ಎರಡು ಸಾವಿರದ ಹದಿನಾರರಲ್ಲಿ ಮಾಡಿದ ಸರ್ಜಿಕಲ್ ಸ್ಟ್ರೈಕ್, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಡೆದ ಏರ್ ಸ್ಟ್ರೈಕ್ನಂತೆ ಭಾರತ ಎಲ್ಲೋ ಒಂದು ಕಡೆ ದಾಳಿ ಮಾಡಬಹುದು ಅಂತ ಪಾಕಿಸ್ತಾನ ನಿರೀಕ್ಷಿಸಿತ್ತು. ಆದ್ರೆ ಒಂದೇ ದಿನ ಒಂಬತ್ತು ನಗರಗಳ ಇಪ್ಪತ್ತೊಂದು ಉಗ್ರರ ನೆಲೆಗಳನ್ನ ಉಡೀಸು ಮಾಡುತ್ತೆ ಅಂತ ಅದು ಕನಸು ಮನಸ್ಸಿನಲ್ಲೂ ಕೂಡ ನಿರೀಕ್ಷೆ ಮಾಡಿರಲಿಲ್ಲ. ಅಲ್ಲದೆ ಮೇ ಎಂಟು ಒಂಬತ್ತರಂದು ಪಾಕಿಸ್ತಾನ ಕದನ ವಿರಾಮ ಉಲ್ಲಂಘಿಸಿದ ಬಳಿಕ ಭಾರತ ಅದಕ್ಕೆ ಪ್ರತ್ಯುತ್ತರವನ್ನ ನೀಡಿತ್ತು. ಮೇ ಹತ್ತು ಪಾಕಿಸ್ತಾನದ ಹನ್ನೊಂದಕ್ಕೂ ಹೆಚ್ಚು ವಾಯು ನೆಲೆಗಳ ಮೇಲೆ ಭಾರತ ಕ್ಷಿಪಣಿಗಳನ್ನ ಉಡಾಯಿಸಿತ್ತು. ಭಾರತ ಅತ್ಯಂತ ನಿಖರವಾಗಿ ಪಾಕ್ ವಾಯು ನೆಲೆಗಳ ಮೇಲೆ ದಾಳಿ ಮಾಡಿತ್ತು. ಈ ದಾಳಿಗಳಲ್ಲಿ ನಲವತ್ತರಿಂದ ಐವತ್ತು ಪಾಕ್ ಸೇನಾ ಅಧಿಕಾರಿಗಳು ಜೀವ ಬಿಟ್ಟಿದ್ದಾರೆ ಅಂತ ಹೇಳಲಾಗ್ತಿದೆ. ಮೇ ಏಳರಂದು ಶುರುವಾಗಿರೋ ಆಪರೇಷನ್ ಸಿಂಧೂರ ಇನ್ನೂ ಮುಗ್ದಿಲ್ಲ. ಮೇ ಏಳರಂದು ಉಗ್ರರ ನೆಲೆಗಳನ್ನ ಧೂಳಿಪಟ ಮಾಡಿದ್ದ ಭಾರತ ಉಗ್ರರಿಗೆ ನೆರವು ನೀಡುತ್ತಿದ್ದ ಪಾಕ್ ಸೇನೆಯ ವಾಯು ನೆಲೆಗಳ ಮೇಲೆ ಅಟ್ಯಾಕ್ ಮಾಡಿತ್ತು. ಯಾವಾಗ ಭಾರತ ಈ ರೀತಿಯಾಗಿ ಆಕ್ರಮಣಕಾರಿಯಾಗಿ ಪ್ರತಿದಾಳಿ ಮಾಡಲು ಶುರು ಮಾಡ್ತೋ ಅಲ್ಲಿಗೆ ಪಾಕ್ ಸೇನೆ ಬೆಚ್ಚಿ ಬಿದ್ದಿದೆ. ಅದರಲ್ಲೂ ಪಾಕಿಸ್ತಾನದ ಸೇನೆಯ ಮುಖ್ಯಸ್ಥ ಆಸಿಮ್ ಮುನೀರ್ ಹೆದರಿ ಹೋಗಿದ್ದಾನೆ. ಭಾರತೀಯ ಸೇನೆ ತನ್ನ ಜೀವ ತೆಗೆಯಬಹುದು ಅನ್ನೋ ಮಟ್ಟಿಗೆ ಬೆಚ್ಚಿ ಬಿದ್ದಿದ್ದಾನೆ. ಭಾರತ ಪ್ರತಿದಾಳಿ ನಡೆಸಿದ ಬಳಿಕ ಇದುವರೆಗೆ ಆಸಿಮ್ ಮುನೀರ್ ಹೊರಗೆಲ್ಲೂ ಕಾಣಿಸ್ಕೊಂಡಿಲ್ಲ.
ದಿನಗಳ ಹಿಂದೆ ಭಾರತ ಪಾಕಿಸ್ತಾನ ಒಂದಾಗಲು ಸಾಧ್ಯವೇ ಇಲ್ಲ, ಪಾಕಿಸ್ತಾನವನ್ನ ಹುಟ್ಟು ಹಾಕಲು ನಮ್ಮ ಪೂರ್ವಜರು ಭಾರೀ ತ್ಯಾಗ ಬಲಿದಾನಗಳನ್ನ ಮಾಡಿದ್ದಾರೆ, ದ್ವಿರಾಷ್ಟ್ರ ನೀತಿಯನ್ನ ನಾವು ಎಂದಿಗೂ ಪ್ರತಿಪಾದಿಸ್ತೇವೆ, ಭಾರತ ಎಂದಿಗೂ ಪಾಕಿಸ್ತಾನವನ್ನ ಅಲುಗಾಡಿಸಲು ಆಗಲ್ಲ, ಹಾಗೆ ಹೀಗೆ ಅಂತ ಪುಂಗಿ ಬಿಟ್ಟಿದ್ದ ಆಸಿಮ್ ಮುನೀರ್. ಅಲ್ಲದೆ ಭಾರತವನ್ನ ಕೆಣಕೋ ರೀತಿಯಲ್ಲಿ ಮಾತನಾಡಿದ್ದ ಅಂತ ಆಸಿಮ್ ಮುನೀರ್ ಎರಡೇ ಎರಡು ದಾಳಿಗಳಿಂದ ಹೆದರಿ ಬಿಲ ಸೇರಿದ್ದ ಅನ್ನೋ ಪ್ರಶ್ನೆ ಈಗ ಎದುರಾಗಿದೆ.
ಒಂದೆಡೆ ಭಾರತೀಯ ಸೇನೆ ಪಾಕಿಸ್ತಾನಕ್ಕೆ ನುಗ್ಗಿ ಹೊಡಿತಾ ಇದೆ, ಮತ್ತೊಂದು ಕಡೆ ಉಗ್ರರು ಅನ್ನೋ ಕ್ರಿಮಿಗಳು ಗಡಿ ದಾಟ ಬರದಂತೆ ಕಟ್ಟೆಚ್ಚರ ವಹಿಸಿವೆ. ಇದರ ನಡುವೆ ಪಾಕ್ ವಾಯು ನೆಲೆಗಳ ಮೇಲೆ ದಾಳಿ ಮಾಡಿ ಪಾಕ್ ಸೇನೆಗೆ ಎಚ್ಚರಿಕೆ ರವಾನಿಸಿದೆ. ಇಂಥ ಸಂದರ್ಭದಲ್ಲಿ ಭಾರತದ ಜನರಿಗೆ ಸೇನೆ ಮತ್ತೊಂದು ಗುಡ್ ನ್ಯೂಸ್ ಕೊಟ್ಟಿದೆ. ಜಮ್ಮು ಕಾಶ್ಮೀರದ ಕೆಲ್ಲರ್ನಲ್ಲಿ ನಡೆದಿರೋ ಎನ್ಕೌಂಟರ್ನಲ್ಲಿ ಮೂವರು ಉಗ್ರರನ್ನ ಸೈತಾನರ ಸ್ವರ್ಗಕ್ಕೆ ರವಾನಿಸಲಾಗಿದೆ.
ಜಮ್ಮು ಕಾಶ್ಮೀರದಲ್ಲಿ ಆಪರೇಷನ್ ಕೆಲ್ಲರ್ ಬಿಗ್ ಸಕ್ಸಸ್. ಪಹಲ್ಗಾಮ್ ದಾಳಿ ಮಾಸ್ಟರ್ ಮೈಂಡ್ ಶಾಹಿದ್ ಕುತ್ತಾಯ್ ಹತ್ಯೆ. ಈ ಮಟ್ಟಿಗೆ ಜನರಲ್ಲಿ ಆಕ್ರೋಶಕ್ಕೆ ಕಾರಣವಾಗಿತ್ತು. ಪಹಲ್ಗಾಮ್ನ ಬೈಸರನ್ ಕಣಿವೆಯಲ್ಲಿ ಇದ್ದಕ್ಕಿದ್ದಂತೆ ಪ್ರತ್ಯಕ್ಷರಾದ ತಲೆಮಾಸಿದ ಉಗ್ರರು ಒಂದೇ ಒಂದು ಗುಕ್ಕಿನಲ್ಲಿ ಇಪ್ಪತ್ತ ಆರು ಜನರ ಜೀವ ತೆಗೆದಿದ್ರು. ಬಂದಷ್ಟೇ ವೇಗದಲ್ಲಿ ಅಲ್ಲಿಂದ ಎಸ್ಕೇಪ್ ಕೂಡ ಆಗಿದ್ರು. ಏಪ್ರಿಲ್ ಇಪ್ಪತ್ತ ಎರಡರಿಂದ ಸತತವಾಗಿ ಭಾರತೀಯ ಸೇನೆ ದಾಳಿ ಮಾಡಿದ ಉಗ್ರರಿಗಾಗಿ ಹುಡುಕಾಟವನ್ನ ನಡೆಸುತ್ತಲೇ ಇತ್ತು. ಈಗ ಸುಮಾರು ಇಪ್ಪತ್ತೊಂದು ದಿನಗಳ ಬಳಿಕ ಪಹಲ್ಗಾಮ್ ದಾಳಿಯ ಮಾಸ್ಟರ್ ಮೈಂಡ್ ಫಿನಿಶ್ ಆಗಿದ್ದಾನೆ.
ಈ ಕುರಿತು ಭಾರತೀಯ ಸೇನೆ ಅಧಿಕೃತ ಮಾಹಿತಿಯನ್ನು ನೀಡಿದೆ. ಜಮ್ಮು ಕಾಶ್ಮೀರದ ಸೋಫಿಯಾನ್ ಜಿಲ್ಲೆಯ ಶುಕಲ್ ಕೆಲ್ಲರ್ನಲ್ಲಿ ಉಗ್ರರು ಅಡಗಿದ್ದಾರೆ ಅನ್ನೋ ಮಾಹಿತಿ ಸೇನೆಗೆ ಸಿಕ್ಕಿತ್ತು. ಖಚಿತ ಮಾಹಿತಿ ಆಧರಿಸಿ ರಾಷ್ಟ್ರೀಯ ರೈಫಲ್ ಸೈನಿಕರು ಉಗ್ರರ ವಿರುದ್ಧ ಕಾರ್ಯಾಚರಣೆಯನ್ನ ಆರಂಭಿಸಿದ್ರು. ಇದಕ್ಕೆ ಪ್ರತಿಯಾಗಿ ಉಗ್ರರು ಪ್ರತಿದಾಳಿಯನ್ನ ನಡೆಸಿದ್ದಾರೆ. ರಾಷ್ಟ್ರೀಯ ರೈಫಲ್ ಸೈನಿಕರು ನಡೆಸಿರೋ ಎನ್ಕೌಂಟರ್ನಲ್ಲಿ ಪಹಲ್ಗಾಮ್ ದಾಳಿಯ ಮಾಸ್ಟರ್ ಮೈಂಡ್ ಮತ್ತು ಲಷ್ಕರ್ ಎ ತೊಯ್ಬಾ ಅಂಗ ಸಂಘಟನೆಯಾದ the resistance force ಮುಖ್ಯಸ್ಥ ಶಾಹಿದ್ ಕುತ್ತೆಯನ್ನ ಹತ್ಯೆ ಮಾಡಲಾಗಿದೆ. ಪಹಲ್ಗಾಮ್ ದಾಳಿಯಲ್ಲಿ ಪ್ರಾಣ ಕಳೆದುಕೊಂಡ ಕುಟುಂಬಸ್ಥರಿಗೆ ಈ ಸುದ್ದಿ ಸ್ವಲ್ಪ ನಿರಾಳ ಮೂಡಿಸಿದೆ. ಜಿಲ್ಲೆಯ ಶುಕಲ್ ಕೆಲ್ಲರ್ನಲ್ಲಿ ಶಾಹಿದ್ನ ಜೊತೆಗೆ ಇನ್ನೂ ಇಬ್ಬರು ಉಗ್ರರು ಸೈತಾನರ ಸ್ವರ್ಗ ಸೇರಿದ್ದಾರೆ. ಉಗ್ರರು ಎಲ್ಲೇ ಅಡಗಿದ್ರು ಬಿಡಲ್ಲ ಅಂತ ಮೋದಿ ವಾರ್ನಿಂಗ್ ಕೊಟ್ಟಿದ್ರು. ಮೋದಿ ವಾರ್ನಿಂಗ್ ಕೊಟ್ಟ ಮರುದಿನವೇ ಮೂವರು ಉಗ್ರರನ್ನ ಫಿನಿಶ್ ಮಾಡಲಾಗಿದೆ. ಶಾಹಿದ್ ಜೊತೆಗೆ ಅಕ್ಟೋಬರ್ ಇಪ್ಪತ್ತ ನಾಲ್ಕರಲ್ಲಿ ಲಷ್ಕರ್ ಎ ತೊಯ್ಬಾ ಸೇರಿದ್ದ ಶೋಫಿಯಾ ನಿವಾಸಿ ಇಪ್ಪತ್ತ ಒಂದು ವರ್ಷದ ಅದ್ನಾನ್ ಶಫೀದಾರ್ ಕೂಡ ಮೃತಪಟ್ಟಿದ್ದಾನೆ. ಇದೇ ಶೋಫಿಯಾನ್ ಜಿಲ್ಲೆಗೆ ಸೇರಿದ ಮತ್ತೊಬ್ಬ ಉಗ್ರ ಅಮೀರ್ ಬಶೀರ್ ದಾರ್ ಕೂಡ ಸೇನೆ ಎನ್ಕೌಂಟರ್ಗೆ ಬಲಿಯಾಗಿದ್ದಾನೆ. ಭಾರತದ ಶಸ್ತ್ರಾಸ್ತ್ರ ರಫ್ತಿನಲ್ಲಿ ಕಂಡು ಬಂದಿದೆ ಭಾರಿ ಹೆಚ್ಚಳ. ಕಳೆದೊಂದು ದಶಕದಲ್ಲಿ ಮೂವತ್ತ ನಾಲ್ಕು ಪಟ್ಟು ಹೆಚ್ಚಿದ ರಕ್ಷಣಾ ರಫ್ತು. ಟೀಕಿಸಿದವರೇ ಹೆಚ್ಚು. ಮೋದಿಯ ಕನಸಿನ ಮೇಕ್ ಇನ್ ಇಂಡಿಯಾ ಈಗ ಫಲ ಕೊಡೋದಕ್ಕೆ ಶುರು ಮಾಡಿದೆ. ಎರಡು ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಆರ್ನೂರ ಎಂಬತ್ತ ಆರು ಕೋಟಿ ರೂಪಾಯಿಯಷ್ಟು ಶಸ್ತ್ರಾಸ್ತ್ರಗಳನ್ನ ಭಾರತ ರಫ್ತು ಮಾಡಿತ್ತು. ಎರಡು ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತೈದನೆಯ ಆರ್ಥಿಕ ವರ್ಷದಲ್ಲಿ ಇದು ಇಪ್ಪತ್ತ ಮೂರು ಸಾವಿರದ ಆರ್ನೂರ ಇಪ್ಪತ್ತ ಎರಡು ಕೋಟಿ ರೂಪಾಯಿಗೆ ಏರಿಕೆಯಾಗಿದೆ. ಈ ಮೂಲಕ ಕಳೆದೊಂದು ದಶಕದಲ್ಲಿ ಭಾರತದ ರಕ್ಷಣಾ ರಫ್ತಿನ ಪ್ರಮಾಣ ಮೂವತ್ತ ನಾಲ್ಕು ಪಟ್ಟು ಹೆಚ್ಚಳ ಕಂಡಿದೆ.
ಪಹಲ್ಗಾಮ್ ದಾಳಿಗೆ ಪ್ರತೀಕಾರ ಯಾವಾಗ ಅಂತ ಜನ ಮೋದಿ ಸರ್ಕಾರಕ್ಕೆ ಪ್ರಶ್ನೆ ಕೇಳಿದ್ರು. ಅದಕ್ಕೆ ಉತ್ತರ ನೀಡಿದ್ದ ಸರ್ಕಾರ, ಸೇನೆಗೆ ಸ್ವಾತಂತ್ರ್ಯ ನೀಡಲಾಗಿದೆ, ಅವರು ಎಲ್ಲಿ, ಹೇಗೆ, ಯಾವಾಗ ಬೇಕಾದರೂ ದಾಳಿ ಮಾಡ್ತಾರೆ, ಆದ್ರೆ ಹೇಗೆ ದಾಳಿ ಮಾಡ್ತಾರೆ ಅನ್ನೋದನ್ನ ಕಾದು ನೋಡಿ ಅಂತ ಹೇಳಲಾಗಿತ್ತು. ಭಾರತೀಯ ಸೇನೆ ತನಗೆ ಸಿಕ್ಕ ಅವಕಾಶವನ್ನ ಸರಿಯಾಗಿಯೇ ಬಳಸಿಕೊಂಡು ಪಾಕಿಸ್ತಾನಕ್ಕೆ ಮರ್ಮಾಘಾತ ನೀಡಿದೆ. ಇದರ ಜೊತೆಗೆ ಸೇನೆ ಪಹಲ್ಗಾಮ್ ದಾಳಿ ಮಾಸ್ಟರ್ ಮೈಂಡ್ನ ಹೊಡೆದುರುಳಿಸಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.